ನಮ್ಮ ಹೆಸರು ಶಿವರಾಜ್ ಗೌಡ ಅಂತ. ನಮ್ಮ ಸಮಸ್ಯೆ ಏನಂದರೆ, BBMP ಏನಲ್ಲಿ ಕಣ್ಣೂರು ಭಾಗದಲ್ಲಿ ಕಸ ಸುರಿತಾ ಇದ್ದಾರೆ, ಅಲ್ಲಿ ಸುಮಾರು ಸಾರ್ವಜನಿಕರಿಗೂ ತೊಂದರೆ ಆಗ್ತಾಯಿದೆ. ಇದಕ್ಕೆ ಮುಂಚೆ ಏನು BBMP 20 ಎಕರೆ ಅಂತ ಮಂಜೂರಾಗಿದೆ ಅಂತ ಪತ್ರ ತೋರಿಸ್ಕೊಂಡು ಇರ್ತಕ್ಕಂಥ ಕ್ವಾರಿಗಳಲ್ಲೆಲ್ಲ ತುಂಬಿ ತುಂಬಿ ಅಲ್ಲಿ ನೀರು ತುಂಬಿ ಅಲ್ಲಿಂದ ಹೊರಗಡೆ ಬರ್ತಕ್ಕಂಥ ಮಾಲಿನ್ಯ ಕೆರೆಗಳು ತುಂಬ್ತಾ ಇದೆ, ಗಲೀಜಾಗ್ತಾ ಇದೆ. ಅದಾದ ಮೇಲೆ ನಮ್ಮ ಸ್ನೇಹಿತರು, ನಂದು ಕೂಡ ಅದರಲ್ಲಿ ಪಾರ್ಟ್ನರ್ಶಿಪ್ ಇದೆ, ಅಲ್ಲಿ ಕ್ವಾರಿ ಇತ್ತು, ಕ್ವಾರಿ ಮೇಲೆ ಕೂಡ ಸುರಿಯೋಕ್ಕೆ ಬರ್ತಾ ಇದ್ದಾರೆ. ಈಗ ಫ್ಯಾಕ್ಟ್ರಿ ಕೂಡ ಆಲ್ರೆಡಿ ಸ್ಟಾಪ್ ಮಾಡಿ ನಿಲ್ಲಿಸಿದ್ದೀವಿ. ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಅದಕ್ಕೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅಲ್ಲಿ ಯಾವುದೇ ಕಮಿಷನರ್ಗಾಗಲಿ DCಗೆ ಮನವಿ ಕೊಟ್ಟರು ಕಂಡ್ರು ಕಾಣದಂಗೆ ನಾವು ಹೇಳಿದ್ದೀವಿ ಹೇಳಿದಿರಿ ಅಂತ ಕೆಳಗಡೆ ಅಧಿಕಾರಿಗಳು ಹೇಳ್ತಾರೆ, ತಾತ್ಕಾಲಿಕವಾಗಿ ಸ್ಟಾಪ್ ಮಾಡ್ತಾರೆ, ಮತ್ತೆ ಶುರು ಮಾಡ್ತಾರೆ. ಸ್ಟೇ ಇದೆ, ಮತ್ತು ಸಿವಿಲ್ ಕೋರ್ಟಲ್ಲಿ ಕೂಡ ಹಾಕ್ಕೊಂಡಿದ್ದೀವಿ. ಇಷ್ಟೆಲ್ಲ ಇದ್ದರೂ ಕೂಡ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇಲ್ಲ, ತ್ಯಾಜ್ಯಗಳನ್ನು
ಇವ್ರಿಗೆ ಆದೇಶ ಆಗಿರ್ತಕ್ಕಂಥ ಬಂಡೆ ಮೇಲೆ ತಂದು ಯಾಕೆ ಸುರಿತಾ ಇದ್ದಾರೆ? ಇಷ್ಟು ವರ್ಷ ನಾವು 2013ರಿಂದ ನಾವೇನು ಕೇಳಲಿಲ್ಲ ಅಲ್ಲಿ. ಯಾಕಂದರೆ ಆಳು ಬಿದ್ದಿರ್ತಕ್ಕಂಥದ್ದು ಮುಚ್ಚಿ ವ್ಯವಸ್ಥಿತವಾಗಿ ಮಾಡಿದವರು, ಅನಧಿಕೃತವಾಗಿ ಮಾಡಿದವರು, ಏನು ಮಾಡಿದಾರೋ ಅದಿಲ್ಲ. ಅದನ್ನು ಮುಚ್ಕೊಂಡು ಆದಮೇಲೆ ಇವ್ರ ಜಾಗಕ್ಕೆ ಬರ್ತಕ್ಕಂಥದ್ದು ಯಾವ ನ್ಯಾಯ? ಈಗ ನಮ್ಮ ಫ್ಯಾಕ್ಟ್ರಿಗೆ ಮತ್ತು ನಮ್ಮ ಬಂಡೆ ಮೇಲೆ ಸುರಿತಕ್ಕಂಥದ್ದು ಯಾವ ನ್ಯಾಯ ಅಂತ ನಾವು ಕ್ವಶನ್ ಮಾಡ್ತಾ ಇದ್ದೀವಿ.
ನಿಮ್ಮ ಬಂಡೆ ಕೊಟ್ಟಿರೋ
15 ವರ್ಷ ಇದೆ.
ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಗಣಿಗಾರಿಕೆ ಇಲಾಖೆ
ನಾನು ಯಾವ ರೀತಿ ಹೋರಾಟ ಮಾಡಬೇಕು, ಹೋರಾಟ ಮಾಡ್ತೀವಿ. ಅದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬೇಕು, ತಮ್ಮಿಂದ ಕೂಡ ಸಹಾಯ ಆಗಬೇಕು ಅಂತ ಈ ಮಾತು.
ಸರ್, ಇದು ನಿಮ್ಮದು ವೈಯಕ್ತಿಕ.
ಸಾರ್ವಜನಿಕರಿಗೆ ನೀವು ಅಲ್ಲಿಗೆ ಬಂದರೆ, ಸ್ಪಾಟಿಗೆ ಬಂದರೆ ಗೊತ್ತಾಗುತ್ತೆ ಎಷ್ಟು ವಾಸನೆ ಬರ್ತಾ ಇದೆ ಅಂತ.
ಊರ್ ಪಕ್ಕದಾಗೈತೆ, ಮಕ್ಕಳಿಗೆ ಕಷ್ಟ.
ಆಮೇಲೆ ಕೆರೆಗಳಿಗೆ ಇವತ್ತು ಅನೇಕ ಕೆರೆಗಳು ಹಾಳಾಗೋಗಿದೆ, ತಮಗೆಲ್ಲ ಗೊತ್ತಿದೆ. ಆದರೂ ಅಲ್ಲಿ ಕಣ್ಣೂರು ಕೆರೆಗೆ ಈ ಮಾಲಿನ್ಯದಿಂದ ಈ ಕಸದ ನೀರು ಮಳೆ ಬಂದಾಗ ತುಂಬಿ ಕೆರೆಗೆ ಹೋಗ್ತಾ ಇದೆ. ಅಲ್ಲೆಲ್ಲ ಕಣ್ಮುಚ್ಚಿ ಕೂತಿದ್ದಾರೆ, ಯಾರು ಕೇಳ್ತಾ ಇಲ್ಲ. ಯಾಕೆಂದರೆ ಅದು ಸ್ವಲ್ಪ ಒಳಗಡೆ ಇದೆ, 1 ಕಿಲೋಮೀಟ್ರ್ ಒಳಗಡೆ ಎಲ್ಲೋ ಇದೆ, ಗುಡ್ಡದ ಒಳಗಡೆ ಇದೆ ಅನ್ನೋದು ಕಾರಣಕ್ಕೆ. ಆಮೇಲೆ ಅಕ್ಕಪಕ್ಕ ಜಮೀನ್ದಾರಗಳೇನಾದರೆ ಅದು ಲೆವೆಲ್ ಆಗಿಬಿಟ್ರೆ ನಮಗೂ ಒಂದು ಮಾರ್ಕೆಟಿಂಗ್ ಇರ್ಬೋದು ಅಂತ ಉದ್ದೇಶ ಇರ್ಬೋದೇನೋ, ಆಗ ಕೂಡ ಎಲ್ಲ ಕಣ್ಮುಚ್ಚಿ ಕೂತಿದ್ದಾರೆ. ಹಾಗಾಗಿ ಇದು ಈ ಥರ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಅದರಿಂದ ರಾಸಾಯನಿಕ ಪ್ರಕ್ರಿಯೆ ಆಗಿ ಮುಂದೆ ಜನಕ್ಕೆ ತೊಂದರೆನಾಗ್ಬೋದು. ಸುತ್ತ ಕಾಲೇಜುಗಳು ಬೇರೆ ಇದೆ, ರೆಸಿಡೆನ್ಸ್ ಇದೆ, ಏರೋ ಪಾರ್ಕ್ ಇದೆ, ಏರೋಸ್ಪೇಸ್ ಪಾರ್ಕ್ ಬಂದಿದೆ, ಏರ್ಪೋರ್ಟ್ ಇದೆ. ಇಂಥ ಜಾಗದಲ್ಲಿ ಇಂಥ ಮಾಲಿನ್ಯ ಮಾಡೋದು ಸರಿನಾ? ನಮ್ಮದು ಏನು ನಿರ್ಧಾರ ಅಂದರೆ, ನಮ್ಮ ಜನಗಳ ಪರವಾಗಿ, ನಾವು ನಮ್ಮ ಫ್ಯಾಕ್ಟ್ರಿ ಪರವಾಗಿ ಹೇಳೋದಂದರೆ, ಇವ್ರಿಗೆ ಎಲ್ಲಿ ಜಾಗ ಕೊಟ್ಟಿದ್ದಾರೋ ಆ ಜಾಗಕ್ಕೆ ಯಾಕೆ ಹೋಗಿ ಸುರಿತಾ ಇಲ್ಲ? ನಿಮಗೆ 10 ಗಾಡಿ ಹಾಕೋ ಜಾಗದಲ್ಲಿ 800 ಗಾಡಿ ತಂದು ಸುರಿದ್ರೆ ಅದಕ್ಕೆ ಅರ್ಥ ಏನಿರುತ್ತೆ?
800 ಗಾಡಿ ಹಾಕ್ತಾರೆ.
ನಿಮ್ಗೆ ವ್ಯಾಪ್ತಿ ಕೊಟ್ಟಿರ್ತಾರೆ, ಹೋಗ್ರಿ ದೊಡ್ಡಬಳ್ಳಾಪುರ ಕಡೆ, ಚಿಕ್ಕಬಳ್ಳಾಪುರ ಕಡೆ ವ್ಯಾಪ್ತಿ ಕೊಟ್ಟಿದ್ದಾರೆ. ನಾವೇನು ಕಸ ವಿಲೇವಾರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ವೈಜ್ಞಾನಿಕವಾಗಿ ಏನು ಮಾಡ್ಬೇಕಾದ್ ನೀವು ಮಾಡ್ಕೊಳ್ಳಿ. ನೀವು ಯಾವುದೋ ಡೀಸೆಲ್ ಉಳಿತಾಯ ಮಾಡ್ಕೊಳ್ಳೋಕೋ, ಇಲ್ಲ ಒಂದು ಟ್ರಿಪ್ಗೆ 10 ಟ್ರಿಪ್ ಹೊಡಿಬೋದು ಹತ್ರದಲ್ಲಿ ಇರ್ತಕ್ಕಂಥದ್ದು ಅಂತೇಳಿ ತಂದು ಇಲ್ಲಿ ಸುರಿದು ಎಲ್ಲ ಸಾರ್ವಜನಿಕರಿಗೆ ಇವರಿಗೆಲ್ಲ ತೊಂದರೆ ಕೊಟ್ಟರೆ ಯಾವ ನ್ಯಾಯ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.